ಎಲ್ಲೋದವ್ರು ನಾಲ್ಕು ಜನ ಏನ್ ಬರ್ತಾವ್ರ?
స్మెల్ చూడే, ద్రాక్షిందే స్మెల్ ముందు కొట్టినదేమో. చూడు, స్మెల్ బాగుంది చూడు, గొమ్మంటుంది గొమ్మంట.
అది పాయిజనే ముందు.
ಸೊ ನೋಡಿ, ದೊಡ್ಡಮ್ಮ ನನಗೆ ರೆಡಿ ಮಾಡ್ತಾ ಇದ್ದಾರೆ. Welcome back to my another new vlog. ಹೇಗಿದ್ದೀರಾ ನನ್ನ ಫ್ಯಾಮಿಲಿ ಫ್ರೆಂಡ್ಸ್? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಏನಪ್ಪ ಇವತ್ತಿನ ವ್ಲಾಗ್ ಸ್ಪೆಷಲ್ ಅಂದರೆ, ನೋಡಿ ಇಲ್ಲಿ ನಾನು ಅಕ್ಕ ಬಾಲ್ಕನಿಯಲ್ಲಿ ಏನೋ ಮಾಡ್ತಾಯಿದ್ದೀವಿ. ದೊಡ್ಡಮ್ಮ ಒಳಗಡೆ ಬನ್ನಿ ಅಂತ ಕರೆದ್ರು, ಫೈನಲಿ ಬಂದ್ವಿ. ತುಂಬ ತಡ ಮಾಡೋದು ಬೇಡ. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂದರೆ, ಎಲ್ಲರೂ ಫ್ಯಾಮಿಲಿ ಟೆಂಪಲ್ಗೆ ಹೋಗ್ತಾಯಿದ್ದೀವಿ. ಯಾರ್ಯಾರು ಅಂತ ಅಂತೀರಾ? ನಾನು ನಮ್ಮ ಮನೆಯಲ್ಲಿ ನಾನು, ಮಕ್ಕಳು, ಹಾಗೆ ದೊಡ್ಡಮ್ಮ, ಅತ್ತಿಗೆ, ಹಾಗೆ ಅಣ್ಣನ ಮಕ್ಕಳು, ಅಕ್ಕ, ಭಾವ, ಅಕ್ಕನ ಮಕ್ಕಳು, ಇಷ್ಟು ಜನನೂ ಸೇರಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಈ ವ್ಲಾಗು ಬಂದು ಸ್ಯಾಟರ್ಡೆ ವ್ಲಾಗು, ನಾನು 2 ಡೇಸ್ ಆದಮೇಲೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫೈನಲಿ ನಮ್ಮ ಔಟ್ಲುಕ್ ಹೇಗಿದೆ, ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ. ಸೊ ನೋಡಿ ನನ್ನ ಸ್ಯಾರಿ ಕಲರ್ ಹೇಗಿದೆ, ಆ ಸ್ಯಾರಿಗೂ ಬ್ಲೌಸ್ಗೂ ತುಂಬಾ ಮಿಸ್ ಮ್ಯಾಚ್ ಕಾಣಿಸ್ತಿದೆ ಅನಿಸುತ್ತೆ ಅಲ್ವಾ? ನನ್ನ ಮ್ಯಾಚಿಂಗ್ ಇದ್ರೇ ಉಡೋದು. ತುಂಬ ರೇರ್ ಅನ್ನೋದಕ್ಕಿಂತ ಇದೇ ಫಸ್ಟ್ ಅನಿಸುತ್ತೆ ಮಿಸ್ ಮ್ಯಾಚಿಂಗ್ ಸ್ಯಾರಿ ಉಟ್ಟಿರೋದು. ಬ್ಲೌಸ್ನ ಮ್ಯಾಚ್ ಮಾಡಿಕೊಂಡು ತುಂಬ ಹಳೇ ಸ್ಯಾರಿನ ವೇರ್ ಮಾಡಿದ್ದೀನಿ. ಚೆನ್ನಾಗಿರುತ್ತಲ್ವ ಈ ಥರ ಹಳೇ ಸ್ಯಾರಿನ ವೇರ್ ಮಾಡೋದು. ಸೊ ಹೇಗಿದೆ ಅಂತ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಸ್ಯಾರಿ ಎಲ್ಲರೂ ಚೆನ್ನಾಗಿದೆ ಅಂತ ಅಂತಿದ್ದಾರೆ. ಒಂದು 5 ನಿಮಿಷ ದೇವಸ್ಥಾನಕ್ಕೆ ಅಂತ ಉಟ್ಕೊಂಡಿದ್ದೀನಿ ಸ್ಯಾರಿನ. ಸೊ ಬನ್ನಿ, ಎಲ್ಲರೂ ಹೋಗ್ತಾ ಇದ್ದೀವಿ, ಹೊರಡ್ತಾ ಇದ್ದೀವಿ. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಅಂತೆಲ್ಲನೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಎಲ್ಲರೂ ಒಂದೇ ಕಾರಲ್ಲಿ ಹೋಗೋಕ್ಕೆ ಸ್ವಲ್ಪ ಸ್ಪೇಸ್ ಕಮ್ಮಿ ಆಗ್ತಿದೆ. ಹಾಗಾಗ್ಬಿಟ್ಟು ಇಬ್ಬರು ಮಕ್ಕಳನ್ನ ಭಾವ ಜೊತೆಯಲ್ಲಿ ಟೂ ವೀಲರಲ್ಲಿ ಕಳಿಸ್ಬಿಟ್ವಿ. ಮುಂದೆಗಡೆ ದೊಡ್ಡಪ್ಪ, ನಾನು, ದೊಡ್ಡಮ್ಮ, ಅಕ್ಕ, ಹಾಗೆ ಹಿಂದೆ ಅತ್ತಿಗೆ, ಅತ್ತಿಗೆ ಮಕ್ಕಳು, ಅಕ್ಕನ ಮಗ ಒಬ್ಬ, ಎಲ್ಲರೂ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಒಟ್ಟಿಗೆ ಕೂತಿದ್ದೀವಿ. ತುಂಬ ದೂರ ಏನಿಲ್ಲ, ನಮ್ಮ ಏರಿಯಾಯಿಂದ ಸ್ವಲ್ಪ ದೂರನೇ. ಎಲ್ಲಿ ಅಂದರೆ ನಿಯರ್ ಸಾದಳ್ಳಿ. ಸಾದಳ್ಳಿ ಅಂದರೆ ಟೋಲ್ ಬರುತ್ತಲ್ವ ಈಗ ಚಿಕ್ಕಬಳ್ಳಾಪುರ ರೂಟ್ ಹೋಗ್ತಾ, ಆ ಟೋಲ್ಗಿಂತ ಏರ್ಪೋರ್ಟ್ ರೂಟಲ್ಲಿ ಟೋಲ್ಗಿಂತ ಸ್ವಲ್ಪ ಹಿಂದೆಗಡೆ ಸ್ಟಾಪೇ ಸಾದಳ್ಳಿ ಗೇಟ್ ಅಂತ ಬರುತ್ತೆ. ಬಟ್ ಸಾದಳ್ಳಿ ಒಳಗಡೆ ಹೋಗಬೇಕು ನಾವು ಈ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ. ಸಾದಳ್ಳಿ ಒಳಗಡೆ ಊರೊಳಗಡೆ ಹೋಗಿ ಇನ್ನೊಂದು ಒಂದು ಸ್ಟಾಪು, ಸಾದಳ್ಳಿಯಿಂದ ಇನ್ನೊಂದು ಒಳಗಡೆ ಇನ್ನೊಂದು ವಿಲೇಜು. ಬಟ್ ಆ ಊರ ಹೆಸ್ರಂತೂ ನಾನು ನೋಟ್ ಮಾಡೋದೇ ಮರ್ತೋಗ್ಬಿಟ್ಟೆ. ದೇವಸ್ಥಾನ ಬಂದು ಶನಿ ಮಹಾತ್ಮ ದೇವಸ್ಥಾನ. ಸೊ ಇದು ಒನ್ ಟೈಮ್ ನಾವು ಹೋಗಿದ್ದೀವಿ ತುಂಬ ವರ್ಷಗಳ ಹಿಂದೆ, ಮದುವೆ ಆಗಿ ಹೊಸ್ತ್ರಲ್ಲಿ 15 ಇಯರ್ಸ್ ಬ್ಯಾಕು ನಾನು ಹಸ್ಬೆಂಡ್ ಎಲ್ಲನೂ ಕೂಡ ಹೋಗಿದ್ವಿ. ಸೊ ಆಗ ಕೂಡ ಅಕ್ಕ ಅವರೇ ಕರ್ಕೊಂಡು ಹೋಗಿದ್ರು.
ತುಂಬ ದಿವಸ ಆದಮೇಲೆ ಇವತ್ತು ಹೋಗ್ತಾ ಇದ್ದೀವಿ. ಇವತ್ತು ಏನೋ ದೇವಸ್ಥಾನದಲ್ಲಿ ವಿಶೇಷವಾದಂಥ ಪೂಜೆ ಆರಾಧನೆ ಥರ ಮಾಡ್ತಾರೆ ಇಯರ್ ಇಯರ್ನು. ಸೊ ಅದಕ್ಕೆ ಅಕ್ಕ ಅವರೆಲ್ಲ ಹೋಗ್ತಿದ್ರು. ಹೆಂಗಿದ್ರು ಸ್ಯಾಟರ್ಡೆ ಅಕ್ಕ ದೊಡ್ಡಮ್ಮ ಮನೆಗೆ ಬಂದಿದ್ದ ಕಾರಣ ಎಲ್ಲರೂ ಒಟ್ಟಿಗೆ ಹೋಗೋಣ ಬನ್ನಿ ದೇವಸ್ಥಾನಕ್ಕೆ ಅಂತ ಹೇಳಿ ಸ್ವಲ್ಪ ಲೇಟ್ ಆದರೂ ಬಂದ್ವಿ. ನಾವು ಬರೋಷ್ಟೊತ್ತಿಗೆ ಪೂಜೆಗಳೆಲ್ಲ ಮುಗಿದು ಊಟಗಳೆಲ್ಲ ನಡೀತಾ ಇದೆ. ಸೊ ನಾವು ಬರೋಷ್ಟೊತ್ತಿಗೆ 1:30 ಆ ಥರ ಆಗಿದೆ. ಇಲ್ಲಿ ಫುಲ್ ಡೇ ಅನ್ನ ದಾನ ಮಾಡ್ತಾರೆ ಇವತ್ತಿನ ದಿವಸ ಅವರು. ಸೊ ನೋಡಿ, ಇಲ್ಲಿ ದೇವಸ್ಥಾನದ ಅರ್ಚಕರು ಕೂತಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಕಾಲಿಗೆ ನಮಸ್ಕಾರ ಹಾಕ್ಕೊಂಡು ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬ ದಿವಸ ಆದಮೇಲೆ ಬಂದಿದ್ದೀನಿ, ಸ್ವಲ್ಪ ಚೇಂಜಸ್ ಆಗಿದೆ. ಆ ದೇವಸ್ಥಾನ ಹೇಗೆ ಒಳಗೆ ಸೇಮ್ ಟು ಸೇಮ್ ಹಾಗೆ ಇದೆ ಅಂತ ಹೇಳ್ತಿದ್ದಾಳೆ ಅಕ್ಕ. ನೋಡಿದ್ರೆ ನನಗೆ ಗೊತ್ತಾಗುತ್ತೆ. ಬಟ್ ಹೊರಗೆಲ್ಲ ಪುಟ್ಟ ದೇವಸ್ಥಾನ ಇತ್ತು, ಫುಲ್ಲು ಮಣ್ಣು ಇತ್ತು, ಮರ ಒಂದಿತ್ತಷ್ಟೇ. ಆದರೂ ಈಗ ಎಲ್ಲ ಸ್ವಲ್ಪ ಕಟ್ಟಿದ್ದಾರೆ. ಸೊ ನೋಡಿ, ಎಲ್ಲ ಊರಿನವ್ರು ಇವತ್ತು ಯಾರು ಎಷ್ಟು ಜನ ಬಂದರೂ ಅವರು ಅನ್ನದಾನ ಮಾಡ್ತಾರೆ ಇವತ್ತು. ಸೊ ನೋಡಿ, ಒಳಗಡೆ ದೇವಸ್ಥಾನ ಹೇಗಿದೆ ಅಂತ. ಒಳಗಡೆ ಮಾತ್ರ ಏನು ಕೂಡ ಅವರು ಒಂದು ಸ್ವಲ್ಪನೂ ಚೇಂಜಸ್ ಮಾಡಿಲ್ಲ, ಹೇಗಿದೆ ಅದೇ ಥರನೇ ಇದೆ. ನಾವು 15 ಇಯರ್ಸ್ ಬ್ಯಾಕು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಿದ್ವಿ. ಸೊ ಸೇಮ್ ಟು ಸೇಮ್ ಹಾಗೇ ಇದೆ. ಇದು ಉದ್ಭವ ಆಗಿರೋದು ಅಂತ ನನಗೆ ಇದ್ರ ಬಗ್ಗೆ ಡೀಟೇಲ್ ಆಗಿ ಏನೂ ಅಷ್ಟು ಗೊತ್ತಿಲ್ಲ, ಹಾಗಾಗಿ ಜಾಸ್ತಿ ನಾನೇನು ಮಾತಾಡಲ್ಲ. ಸೊ ಇದ್ರ ಬಗ್ಗೆ ನಾನು ಕೇಳಿ ತಿಳ್ಕೊಬೇಕಿತ್ತು, ಬಟ್ ನಾನೇನು ಜಾಸ್ತಿ ಅಕ್ಕನ ಕ್ವಶನ್ ಮಾಡಿ ಕೇಳಲಿಲ್ಲ. ನಾನು ಇತ್ತೀಚೆಗೆ ದೇವಸ್ಥಾನಗಳಿಗೆ ಬರೋದೇ ಕಡಿಮೆ ಆಗಿದೆ, ಅಂದರೆ ತೀರಾನೇ ಕಡಿಮೆ. ಈ ಥರ ಫ್ಯಾಮಿಲಿ ಮೊನ್ನೆ ಊರಲ್ಲಿ ಅಣ್ಣ ಕರ್ಕೊಂಡು ಹೋದರು ಲಕ್ಷ್ಮೀ ದೇವಸ್ಥಾನಕ್ಕೆ. ಸೊ ಇವತ್ತು ಅಕ್ಕನ ಕಾರಣ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ನಾನು ಏನು ದೇವ್ರನ್ನ ನೋಡೋ ಅಷ್ಟು ನನಗೆ ಇಂಟ್ರೆಸ್ಟು ಕೂಡ ಇಲ್ಲ. ಸೊ ಬಂದಿದ್ದೀನಿ, ನಿಂತಿದ್ದೀನಿ ಅಷ್ಟೇ, ಆ ದೇವರೇ. ಬಟ್ ಎಲ್ಲನೂ ದೇವಸ್ಥಾನದಲ್ಲಿ ನಮಸ್ಕಾರ ಎಲ್ಲ ಹಾಕ್ಕೊಂಡು ಪೂಜೆ ಮುಗಿಸ್ಕೊಂಡು ಇವಾಗ ನಾವು ಕೂಡ ಬಂದು ದೇವಸ್ಥಾನ ಊಟಕ್ಕೆ ಪ್ರಸಾದಕ್ಕೆ ಕೂತಿದ್ದೀವಿ. ಸೊ ತುಂಬಾ ಚೆನ್ನಾಗಿತ್ತು ಊಟಗಳು ಕೂಡ. ಕೇಸರಿ ಬಾತು, ಹೆಸರುಬೇಳೆ, ಮೊಸರನ್ನ, ಹಾಗೆ ತರಕಾರಿ ಪಲಾವ್ ಎಲ್ಲ ಊಟ ಮುಗಿಸ್ಕೊಂಡು ದೇವಸ್ಥಾನ ಬ್ಯಾಕ್ ಸೈಡೇ ತೋಟ ಇದೆ, ದ್ರಾಕ್ಷಿ ತೋಟ. ಎಲ್ಲ ಮಕ್ಕಳನ್ನ ಕರ್ಕೊಂಡು ಒನ್ಸು ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ತೋಟಕ್ಕೆ ಬಂದ್ವಿ. ಸೊ ನಾವು ಸುಮ್ಮನೆ ಇರ್ತೀವ, ಮಕ್ಕಳಾದರೂ ಸುಮ್ಮನೆ ಇರ್ತಾರೆ, ನಾವುಗಳು ಸುಮ್ಮನೆ ಇರಲ್ಲ. ಎಲ್ಲೋ ನೋಡ್ಬಿಟ್ಟು ಇದೊಂಥರ ತುಂಬಾ ಖುಷಿ ಆಯಿತು. ನೋಡಿದ್ದೀನಿ ದ್ರಾಕ್ಷಿ ತೋಟ, ನಾನೆಲ್ಲ ಬೇಜಾನ್ ಸತಿ ನೋಡಿದ್ದೀನಿ. ಬಟ್ ಇವತ್ತೇನೋ ನನಗೆ ಸ್ಪೆಷಲ್ಲಾಗಿ ತುಂಬಾ ಖುಷಿ ಕೊಡ್ತಿದೆ. ಏನು ಕಾರಣ ಅಂತೀರಾ, ಗ್ರೀನಲ್ಲಿ ಬ್ಲಾಕ್ ಕಲರ್ ಕಾಣಿಸ್ತಿದೆ, ಎಷ್ಟು ಸೂಪರಾಗಿದೆ ಅಂದರೆ ತುಂಬ ಎಕರ್ಸು ಇಷ್ಟುದ್ದ ಹಾಕ್ಬಿಟ್ಟಿದ್ದಾರೆ. ಅದರೊಳಗಡೆ ಎಲ್ಲ ಹಣ್ಣಾಗಿರೋ ಗ್ರೇಪ್ಸೇನೆ. ಬಟ್ ಎಲ್ಲ ಕಡೆ ನಾವು ಹೋದಾಗ ಬಿಡಲ್ಲ ಒಳಗಡೆ, ಬಟ್ ಇಲ್ಲಿ ಮಾತ್ರ ಯಾರು ನಮ್ಮನ್ನು ಕೇಳಲಿಲ್ಲ. ಬಟ್ ನಾವು ಏನು ಅಷ್ಟು ಕೀಳೋದು ಆ ಥರ ಎಲ್ಲ ಮಾಡಿಲ್ಲ. ಸುಮ್ಮನೆ ಕೂತ್ಕೊಂಡು ಸ್ವಲ್ಪ ಹೊತ್ತು ನೋಡಿ ಖುಷಿ ಪಟ್ವಿ. ಫುಲ್ಲು ಗ್ರೇಪ್ಸು ತಿನ್ಬೋದು, ಆ ಸ್ಟೇಜಿಗೆ ಹಣ್ಣಾಗಿದೆ. ಅಷ್ಟು ಹುಳಿ ಕೂಡ ಇಲ್ಲ ಗ್ರೇಪ್ಸು. ಸೊ ನೋಡಿ, ನನಗೆ ಗೊತ್ತಿಲ್ಲ ಈ ಸ್ಮೆಲ್ ಏನು ಅಂತ, ಬಟ್ ಅಕ್ಕ ಬೈತಿದ್ದಾಳೆ ಇದು ಪಾಯ್ಸನ್ ಅಂತೆ, ಔಷಧಿ ಹೊಡೆದಿರ್ತಾರಲ್ಲ ಅದು. ಬಟ್ ಈ ಸ್ಮೆಲ್ ಮಾತ್ರ ತುಂಬಾ ತೋಟ ಫುಲ್ಲು ಘಮ ಘಮ ಅಂತಿದೆ, ಏನೋ ಒಂಥರ ಲೋಟಸ್ ಫ್ಲವರ್ ಸ್ಮೆಲ್ ಇದ್ದಂಗೆ. ಬಟ್ ಅದು ಪಾಯ್ಸನ್ ಅಂತೆ, ತುಂಬಾ ಡೇಂಜರು, ಸ್ಮೆಲ್ ಮಾಡಬೇಡ ಕಣೆ ಅಂತ ಅಕ್ಕ ಒಂದೇಟು ಹಾಕೇ ಬಿಟ್ಲು. ಸೊ ನೋಡಿ, ಯಾರೇ ಆಗಲಿ ಗ್ರೇಪ್ಸ್ ತಿನ್ನೋವಾಗ ನೀಟಾಗಿ ವಾಶ್ ಮಾಡಿಕೊಂಡು ತಿನ್ನಿ. ಸೊ ಇಷ್ಟೊತ್ತೆಲ್ಲ ಇದ್ಮೇಲೆ ಒಂದೆರಡು ದ್ರಾಕ್ಷಿ ಕುಚ್ಚನ್ನ ಕಿತ್ತಿಲ್ಲ ಅಂದರೆ ಹೇಗೆ, ಫೈನಲಿ ಕಿತ್ಕೊಂಡು ಎಲ್ಲ ವಾಶ್ ಮಾಡ್ಕೊಂಡು ಕುತ್ಕೊಂಡು ತಿನ್ನೋಣ ಅಂದ್ಬಿಟ್ಟು. ಬಟ್ ಹುಳಿ ಮಾತ್ರ ತುಂಬಾ ಕಡಿಮೆ ಇದೆ, ತುಂಬ ಚೆನ್ನಾಗಿದೆ ಟೇಸ್ಟು. ಫೈನಲಿ ನೋಡಿ, ಈಗ ನಮ್ಮ ಕೈಗೆ ದ್ರಾಕ್ಷಿ ಕುಚ್ಚು ಬಂತು, ನೀರು ಕೂಡ ಬಿಟ್ಟಿದ್ದಾರೆ. ಹಾಗಾಗ್ಬಿಟ್ಟು ಇಲ್ಲೇ ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ತಿನ್ನೋಣ ಅಂದ್ಬಿಟ್ಟು ಸೊ ಎಲ್ಲ ವಾಶ್ ಮಾಡ್ಕೊಂಡು ಕೂತ್ಕೊಳ್ತಾ ಇದೀವಿ ತಿನ್ನೋಕ್ಕೆ.
ದ್ರಾಕ್ಷಿ
ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಏನೋ ತಣ್ಣಗಿದೆ. ಬಟ್ ನೋಡಿ, ಅವರಿಷ್ಟು ಜನ ಮಕ್ಕಳೆಲ್ಲ ಇದ್ದೀವಿ, ನೋಡಿದ್ರು ಅವ್ರ ಪಕ್ಕನೇ ಮನೆ ಇದೆ. ಬಟ್ ನಮ್ಮನ್ನೇ ಯಾರು ನೀವು ಏನಕ್ಕೆ ಹೋಗಿದ್ದೀರಾ ತೋಟದೊಳಗಡೆ, ಹೊರಗಡೆ ಬನ್ನಿ ಅಂತಲೂ ಕೂಡ ಯಾರು ನಮ್ಮನ್ನು ಏನೂ ಅಂದಿಲ್ಲ. ಹಾಗೆ ನಮ್ಮ ಮಕ್ಕಳು ಕೂಡ ಏನೂ ಕೀಳ್ತಾ ಇಲ್ಲ, ಸುಮ್ಮನೆ ಫೋಟೋಸ್ ತೆಕ್ಕೊಂಡು ಕೂತಿದ್ದೀವಿ ಅಷ್ಟೇ.
ముందే నీళ్ళ సల్లైరా.
ಕಂಡೋಗ್ತಾ ಕದ್ದು ಕದ್ದು.
పదండి, వాళ్ళు తరిమించుకొని గిర్మించుకొని వచ్చారు. ఏం నీళ్ళు కొట్టినారా?
ಫೈನಲಿ ಇಲ್ಲಿ ನಮ್ಮ ಟೈಮ್ ಸ್ಪೆಂಡ್ ಮಾಡಿದ್ದೆಲ್ಲ ಮುಗೀತು. ಮೈಂಡೆಲ್ಲ ತುಂಬ ತುಂಬಾ ರೀಫ್ರೆಶ್ ಆಗೋಯ್ತು. ಗೊತ್ತಿಲ್ಲ, ಕಾಮನ್ನಾಗಿ ಇದೆಲ್ಲ ನಾವು ನೋಡೋದೆ, ಬಟ್ ನಮಗೆ ಈ ಥರ ಸಿಕ್ಕಿದಾಗ ಯಾವುದನ್ನೇ ಆಗಲಿ ಸಿಕ್ಕಿರೋದನ್ನ ನಾವು ಅನುಭೂತಿನ ಪಡ್ಕೊಳ್ಬೇಕು, ಪ್ರಕೃತಿ ಆಗಲಿ ಅದು ಏನೇ ಆಗಲಿ. ಸೊ ಅದೇ ನನ್ನ ಒಪಿನಿಯನ್ನು. ಹಾಗೆ ಕೂಡ ನಾನು ಎಲ್ಲಿ ಹೋಗ್ತೀನಿ, ಅಲ್ಲಿ ಏನಿರುತ್ತೆ ಅದನ್ನು ನಾನು ಇಷ್ಟಪಟ್ಟು ಅಲ್ಲೇ ಹುಡ್ಕೊತೀನಿ ಒಂದು ಸ್ವೀಟ್ ಮೆಮೊರೀಸ್ನ. ಹಾಗೆ ಇಲ್ಲೆಲ್ಲ ಚೆನ್ನಾಗಿ ನೋಡಿಕೊಂಡು ಸೆಲ್ಫೀಸ್ ತೊಕ್ಕೊಂಡು ಈಗ ರಿಟರ್ನ್ ಬರ್ತಾ ಇನ್ನೊಂದು ಸತಿ ನಿಮಗೆ ದೇವಸ್ಥಾನನ ವ್ಲಾಗ್ ತೋರಿಸೋಣ ವೀಡಿಯೋದಲ್ಲಿ ಅಂದ್ಬಿಟ್ಟು. ಏನಕ್ಕೆ ಅಂದರೆ ಇಲ್ಲಿ ತುಂಬಾ ಪವರ್ಫುಲ್ಲು, ಹಳೇದು, ನೀವೇನಾದರೂ ಕೇಳೋದು ಒಂಥರದ್ದೆಲ್ಲ ಇದ್ದರೆ ಕೇಳ್ಬೋದು. ಸೊ ನಾನಂತೂ ಏನೂ ಕೇಳಿಲ್ಲ, ನಿಮ್ಗೆ ಒಳ್ಳೇದಾಗಲಿ, ನೀವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡ್ಲಿ ನೋಡಿ ದೇವ್ರನ್ನ ಅಂತ ತೋರಿಸ್ತಾ ಇದ್ದೀನಿ. ನಾನು ಬಯಸೋದು ಅದೇನೇ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ ಈಗ ರಿಟರ್ನ್ ಬರ್ತಾ ಇದ್ದೀವಿ. ಓಕೆ, ಮಕ್ಕಳನ್ನೆಲ್ಲ ಹಾಕ್ಕೊಂಡು ಏನು ಅನ್ನಿಸ್ತಿದೆ ಫೀಲಿಂಗ್ ಈಗ ಈ ಕ್ಷಣಕ್ಕೆ ನನಗೆ ಅಂದರೆ, ಎಲ್ಲಾದರೂ ತುಂಬ ದೂರ ಹೋಗಬೇಕು, ನನ್ನ ಮೈಂಡು ಇಲ್ಲಿ ಇರಬಾರ್ದು, ನನ್ನ ಮೈಂಡ್ ಸೆಟ್ ಎಲ್ಲ ಚೇಂಜ್ ಆಗಬೇಕು. ಯಾಕಂದರೆ ಹಸ್ಬೆಂಡ್ ಇದ್ದಿದ್ದರೆ ಇಷ್ಟೊತ್ತಿಗೆ ತುಂಬ ಟ್ರಿಪ್ಸ್ ಹೋಗ್ಬಿಡ್ತಾಯಿದ್ವಿ. ಹಂಗಾಗ್ಬಿಟ್ಟೆ ಅಕ್ಕ ನನ್ನನ್ನು ಹೊರಗೆ ಕರ್ಕೊಂಡು ಬಂದಿರೋದು. ಸೊ ನೋಡಿ, ಈಗ ಮುಂದೆ ದೊಡ್ಡಮ್ಮ ಮಕ್ಕಳನ್ನೆಲ್ಲ ಹಾಕಿ ನಾನು, ಅತ್ತಿಗೆ, ಅಕ್ಕ ಹಿಂದೆ ಕೂತಿದ್ದೀವಿ. ಸೊ ಈ ಥರ ಹೋಗಬೇಕು ಅನ್ನಿಸ್ತಿದೆ ನನಗೆ ಈ ಕ್ಷಣಕ್ಕೆ. ಎಲ್ಲ ಫ್ಯಾಮಿಲಿ ಸೇರಿ ದೊಡ್ಡದೊಂದು ಬಸ್ ಮಾಡಿಕೊಂಡು ಎಲ್ಲರೂ ಹೋಗಬೇಕು, ದೂರ ಹೋಗಬೇಕು.
ನಮ್ಮೂರು ಅನ್ನೋದನ್ನು ಒಂದು ಮರ್ತು ಬಿಡಬೇಕು ಅನ್ನಿಸ್ತಿದೆ. ಸೊ ನೋಡೋಣ, ನಾನು ಅಂದ್ಕೊಂಡಿದ್ದೆಲ್ಲನೂ ಕೂಡ ಆಗಲ್ಲ ಅಲ್ವಾ. ಫೈನಲಿ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಮಕ್ಕಳೆಲ್ಲ ನಿನ್ನೆಯಿಂದ ಚೂಸ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ರು, ಪಿಜ್ಜಾ ಆಫರ್ ಇದೆ ಆಫರ್ ಇದೆ ಅಂದ್ಬಿಟ್ಟು ನಿನ್ನೆಯಿಂದ ಕೇಳ್ತಾನೇ ಇದ್ದರು. ಸೊ ನೋಡೋಣ ನೋಡೋಣ ಅಂತ ಹೇಳ್ತಿದ್ವಿ. ಸೊ ಇವತ್ತು ಇನ್ನು ಎಲ್ಲ ನಾಳೆ ಎಲ್ಲ ಡಿಸ್ಪ್ಯಾಚ್ ಆಗಿಬಿಡ್ತೀವಿ, ಅವ್ರವ್ರ ಮನೆಗಳಿಗೆ ಅವ್ರವ್ರು ಹೋಗ್ತೀವಿ. ಹಂಗಾಗ್ಬಿಟ್ಟು ಎಲ್ಲ ಮಕ್ಕಳಿದ್ದಾರೆ, ತಿನ್ನಲಿ, ಅವ್ರಿಗೂ ಏನೋ ಒಂದು ಆಸೆ ಅಂದ್ಬಿಟ್ಟು ಫೈನಲಿ ಬುಕ್ ಮಾಡಿ ಪಿಜ್ಜಾನೂ ಕೂಡ ಬಂದ್ಬಿಡ್ತು. ಎಷ್ಟು ಆಫರಲ್ಲಿ ತರಿಸಿದ್ದು ಇದು, ಮೋಸ್ಟ್ಲಿ ನನಗೆ ಅಷ್ಟು ಮರ್ತಿದ್ದೀನಿ, ನೆನಪಿಲ್ಲ. ಫೈನಲಿ ಎಲ್ಲರೂ ಡಿವೈಡ್ ಮಾಡ್ಕೊಳ್ತಾ ಇದ್ವಿ. ಪನ್ನೀರು ಮತ್ತು ನಾರ್ಮಲ್ ಮಾರ್ಗ್ರೆಟ್ ಅನಿಸುತ್ತೆ, ಎರಡು ಟೈಪು ತರಿಸಿದ್ವಿ. ಎರಡನ್ನ ಎಲ್ಲರಿಗೂ ಒಂದೊಂದು ಪೀಸ್ ಅಂದ್ಬಿಟ್ಟು ಅತ್ತಿಗೆ ಡಿವೈಡ್ ಮಾಡಿ ಕೊಡ್ತಾ ಇದ್ದಾರೆ. ಈವ್ನಿಂಗ್ ಸ್ನ್ಯಾಕ್ಸು ನಮಗೂ ಕೂಡ ಪಿಜ್ಜಾ ಅಂದರೆ ಯಾರಿಗಿಷ್ಟ ಆಗಲ್ಲ, ಸಣ್ಣವ್ರಿಗೂ ಇಷ್ಟನೇ ದೊಡ್ಡವ್ರಿಗೂ ಇಷ್ಟನೇ. ಹಾಗೆ ಅಕ್ಕನೂ ಕೂಡ ನಾಳೆ ಹೊರಡ್ತಾಳೆ, ಇವತ್ತು ನೈಟು ಅಕ್ಕನೂ ಕೂಡ ಇದು ತಿಂದು ಈವ್ನಿಂಗು ಅವಳು ಕೂಡ ಮನೆಗೆ ಹೊರಡ್ತಾಳೆ. ಹಾಗೆ ನಾನು ಕೂಡ ಮನೆಗೆ ಹೋಗ್ತೀನಿ. ಅತ್ತಿಗೆಯವರು ಅತ್ತಿಗೆ ಮನೆಯಲ್ಲೇ ಇರ್ತಾರೆ, ದೊಡ್ಡಮ್ಮ ಅವರು. ನಾವೆಲ್ಲರೂ ಇವಾಗ ದೊಡ್ಡಮ್ಮ ಮನೆಯಲ್ಲೇ ಸೇರಿರೋದು. ಸೊ ಈ ಥರ ಎಲ್ಲ ಕುತ್ಕೊಂಡು ಸ್ನ್ಯಾಕ್ಸ್ ಎಲ್ಲ ತಿಂದು ಕಾಫಿ ಕುಡಿತಾ ಇದ್ದೀವಿ. ಆಫರ್ ಇದೆ ಪಿಜ್ಜಾ ಅನಿಸುತ್ತೆ, ಅದಕ್ಕೆ ಬುಕ್ ಮಾಡಿದ್ದಿದ್ದು. ಸೊ ಹಾಗೆ ನಾನು ಇನ್ನೊಂದು ವಿಷಯ ಏನು ಹೇಳ್ಬೇಕು ನಿಮ್ಮ ಹತ್ರ ಅಂದರೆ, ಆ ದೇವಸ್ಥಾನ ತುಂಬಾ ಪವರ್ಫುಲ್ ಇದೆ. ಏನಾದರೂ ನೀವು ಕೆಡಕಾಗಿ ಕೇಳೋದೇನಾದರೂ ಇದ್ದರೆ ಕೇಳಿ, ಮುನ್ಸೂಚನೆ ಏನಾದರೂ ಇದ್ದರೆ ನಮಗೆ ಹೇಳ್ತಾರೆ. ಸೊ ನಮಗೆ ಗೊತ್ತಿಲ್ಲ ಅಲ್ವಾ, ನಾವು ಮಿಸ್ ಮಾಡ್ಕೊಂಡ್ವಿ. ಏನಾದರೂ ಗಂಡಾಂತರ ಇದ್ದರೆ ಹೋಗಿ ಕೇಳಿದಿದ್ದರೆ ಹಸ್ಬೆಂಡ್ಗೆ ಏನಾದರೂ ಹೇಳೋರೇನೋ ಅಂತ ಈಗ ಅನ್ನಿಸ್ತಿದೆ. ಯಾರಿಗೆ ಗೊತ್ತು ಈ ಥರ ಆಗುತ್ತೆ ಅಂದ್ಬಿಟ್ಟು. ಹಾಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ, ಏನಾದರೂ ನಿಮಗೆ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತಿದ್ರೆ ನಿಯರ್ ಬೈ ಯಾರಾದರೂ ಇದ್ದರೆ ದಯವಿಟ್ಟು ಅಡ್ರೆಸ್ ಏನಾದರೂ ಬೇಕಿದ್ದರೆ ಕೇಳಿ. ನಾನು ಅಕ್ಕನ ಕೇಳಿ ನಿಮಗೆ ಆ ಊರ ಹೆಸ್ರು ಏನು ಅಂತ ನಾನು ಕಮೆಂಟ್ ಮೂಲಕ ತಿಳಿಸ್ತೀನಿ. ಸೊ ಏನೋ ನನಗೆ ಗೊತ್ತಿಲ್ಲ, ಯೂಸ್ ಆಗೋರಿಗೆ ಯೂಸ್ ಆಗಲಿ ಅಂತ ನಾನು ಹೇಳ್ತೀನಿ, ಬೇಡ ಅಂದರೆ ಬೇಡ. ಸೊ ನೋಡಿ, ನಿಯರ್ ಬೈ ಯಾರಾದರೂ ಇದ್ದರೆ ಕೇಳಿ, ಬಟ್ ಅಲ್ಲಿ ಏನಾದರೂ ಹೇಳೋದೆಲ್ಲ ಹೇಳ್ತಾರಂತೆ. ಸೊ ನಾವು ಯಾವತ್ತೂ ಕೇಳು ಇಲ್ಲ, ನಮ್ಗೆ ಗೊತ್ತಿಲ್ಲ ಅಂತಿದ್ರು, ಈ ಥರ ಕೇಳಬೇಕಿತ್ತು, ಈ ಥರ ಏನಾದರೂ ಅವರು ಇದರಲ್ಲಿ ಇತ್ತೇನೋ ಟೈಮಲ್ಲಿ ಅಂತೆಲ್ಲ. ಸೊ ಆಗೋದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಫೈನಲಿ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ. Love you all, take care, bye. Thank you for watching my videos.